ನಮಸ್ತೆ, ನಾನು ನಿಮ್ಮ ನಂದಿನಿ ಗೌಡ ಮಲ್ನಾಡ್. ನನ್ನ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ನಾನು ಇವತ್ತು ವಿಡಿಯೋದಲ್ಲಿ ಒಂದು ವಿಭಿನ್ನವಾದ ಚಿಟ್ಟೆ ತೋರಿಸ್ತೀನಿ. ಚಿಕ್ಕದಾಗಿದ್ದರೂ ಪುಟ್ಟದಾಗಿದ್ದರೂ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಇದು ಲೈಟ್ ಬೆಳಕಲ್ಲಿ ಕುತ್ಕೊಂಡಿತ್ತು, ಹಾಗಾಗಿ ನನಗೆ ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಯಿತು. ಆ ಕಡೆ ಈ ಕಡೆ ಹಾರಾಗುತ್ತೇನೋ ಅಂತ ಅಂದ್ಕೊಂಡೆ, ಬಟ್ ಅದೆಲ್ಲೂ ಹೋಗಲಿಲ್ಲ, ಅಲ್ಲೇ ಕೂತಿತ್ತು. ಅದರಲ್ಲಿ ಮೂರು ಕಲರ್ ಇದೆ, ಬ್ಲ್ಯಾಕ್, ವೈಟ್ ಆ್ಯಂಡ್ ರೆಡ್. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ. ಚಿಟ್ಟೆಲ್ಲೂ ಇದೆ, ತುಂಬ ಥರದ್ದಿದೆ. ಅದರಲ್ಲಿ ನಾನಿದು ಫಸ್ಟ್ ಟೈಮ್ ನೋಡಿದ್ದು, ನನಗೆ ತುಂಬ ಇಷ್ಟ ಆಯಿತು ಇದನ್ನು ನೋಡಿಬಿಟ್ಟು. ಹಾಗೆ ಒಂದು ಪುಟ್ಟ ವೀಡಿಯೋವನ್ನು ಮಾಡ್ಕೊಂಡೆ, ನಿಮಗೂ ಎಲ್ಲರಿಗೂ ತಲುಪಿಸ್ಬೇಕು ಅನ್ನಿಸ್ತು, ಅದಕ್ಕಾಗಿ ತಲುಪಿಸ್ತಾ ಇದ್ದೀನಿ. ಇದರಲ್ಲಿ ತುಂಬ ತುಂಬ ಥರದ್ದು ಚಿಟ್ಟೆಗಳಿರುತ್ತೆ, ಚಿಟ್ಟೆ ಅಥವಾ ಬಟರ್ಫ್ಲೈ. ನಮ್ಮ ಮಗಳು ಹೇಳ್ತಾ ಇದ್ಲು, ಅಮ್ಮ ಇದು ಸ್ಮಾಲ್ ಬಟರ್ಫ್ಲೈ ಅಂತ ಹೇಳಿಬಿಟ್ಟು. ಹಾಗೆ ನನ್ನ ವೀಡಿಯೋಗಳನ್ನು ನೋಡ್ತಾ ಇದ್ದೀರಾ, ಚಿಕ್ಕ ಚಿಕ್ಕ ತಪ್ಪು ಇದ್ದರೆ ದಯವಿಟ್ಟು ಕ್ಷಮಿಸಿ. ನಾನೀಗ ಕೆಲವೊಂದು ವೀಡಿಯೋಗಳನ್ನು ಹಾಕ್ತಾ ಇದ್ದೀನಿ, ಇವಾಗಲೇ ಒಂದು 10 ವೀಡಿಯೋ ಆಯಿತು. ಎಲ್ಲರೂ ನನ್ನನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹೀಗೆ ಕೆಲವೊಂದು ವೀಡಿಯೋಗಳನ್ನು ಮಾಡೋಕ್ಕೆ ನನಗೂ ಪ್ರೋತ್ಸಾಹ ಸಿಕ್ದಂಗಾಗುತ್ತೆ, ನನಗೆ ಸಪೋರ್ಟ್ ಮಾಡ್ದಂಗೂ ಆಗುತ್ತೆ. ನನ್ನ ವೀಡಿಯೋನ ನೋಡ್ತಾ ಇರೋ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು. Thanks, bye.